ಕುಂಭಮೇಳ ಅಂದ ತಕ್ಷಣ ನಮ್ಗೆಲ್ರಿಗೂ ನೆನಪಾಗೋದು ಸಮುದ್ರ ಮಂಥನದ ಪೌರಾಣಿಕ ಕತೆ ಅಲ್ವಾ? ಆದರೆ ಇದು ಕೇವಲ ಅಸುರರು ಸುರರು ಅಮೃತಕ್ಕೋಸ್ಕರ ಕಿತ್ತಾಡಿದ ಕತೆ ಅಷ್ಟೇ ಅಲ್ಲ, ಇದಕ್ಕೊಂದು ಆಳವಾದ ಅರ್ಥ ಇದೆ. ನಮ್ಮೆಲ್ಲರ ಮನಸ್ಸಿನಲ್ಲೇ ನಿರಂತರವಾಗಿ ಮಂಥನ ನಡೀತಾ ಇರುತ್ತೆ. ಮೇರು ಪರ್ವತದಂತಹ ಸಾಧನವನ್ನು ಉಪಯೋಗಿಸ್ಕೊಂಡು ವಿಷ್ಣುವಿನ ಅವತಾರವಾದ ಕೂರ್ಮನ ದೃಢ ಸಂಕಲ್ಪದ ಶಕ್ತಿಯ ಬುನಾದಿಯ ಮೇಲೆ ಸತತವಾಗಿ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಆಲೋಚನೆಗಳ ಮಂಥನ ನಡೀತಾ ಇರುತ್ತೆ. ಈ ಪಯಣದಲ್ಲಿ ಮೊದಲನೇದಾಗಿ ಹಾಲಾಹಲ ವಿಷ ಹೊರಗಡೆ ಬಂದಾಗ ಶಿವನ ಶಕ್ತಿ, ಆತ್ಮದ ಆ ಅರಿವಿನ ಶಕ್ತಿ ಮಾತ್ರ ಅದನ್ನು ಸ್ವೀಕಾರ ಮಾಡೋಕ್ಕೆ ಸಾಧ್ಯ, ನಿಭಾಯಿಸೋಕ್ಕೆ ಸಾಧ್ಯ. ಇದರ ಜೊತೆ ಜೊತೆಯಲ್ಲೇ ಸಾಕಷ್ಟು ಸಿದ್ಧಿಗಳು, ಉಡುಗೊರೆಗಳು ನಮಗೆ ಲಭ್ಯ ಆಗ್ತಾ ಹೋಗುತ್ತೆ. ಕೊನೆಗೆ ಸಾಕ್ಷಾತ್ ಧನ್ವಂತರಿಯೇ ಅಮೃತ ಕಳಶವನ್ನ ನಮಗೋಸ್ಕರ ಹೊತ್ತು ತರ್ತಾರೆ. ಈ ಅಮೃತ ನಮ್ಮ ಜ್ಞಾನೋದಯದ ಪಥದ ಆ ಅಮೃತ ಸವಿಯನ್ನ, ಆ ಅಂತರ್ ಅರಿವಿನ ಸೂಚನೆಯಾಗಿದೆ.